Stream House.
ಇಲ್ಲಿ ಏನ್ ಬೇಕಾದ್ರೂ ನಡೆಯಬಹುದೆಂಬ ಮಾತಿಗೆ ಆ ಒಂದು ಮರದ ತುಂಡಿನಿಂದ ಎದುರಾಗುತ್ತಿರುವ ಊಹೆಗೂ ಮೀರಿದ ಚಕಿತಗಳೇ ಸಾಕ್ಷಿ. ಇನ್ನು ಅಂದು ದನದ ಕೊಟ್ಟಿಗೆಯಲ್ಲಿ ಮರದ ತುಂಡನ್ನ ಬಿಸಾಡಿದ ವ್ಯಕ್ತಿಗೆ ಕನಸಲ್ಲಿ ಬಯಲಾದ ರಹಸ್ಯವೇನು, ಆ ನಂತರ ಆಗಿದ್ದೇನೆಂಬ ಕುತೂಹಲಕಾರಿ ಸಂಗತಿಗಳ ಮುಂದುವರಿದ ಭಾಗವೇ ನಮ್ಮ ಇಂದಿನ ಹೀಗೂ ಉಂಟೆ. ಕಾಡಲ್ಲಿ ಕಾಣಿಸಿಕೊಂಡ ಇಳಿ ವಯಸ್ಸಿನ ವ್ಯಕ್ತಿಯು ಕೊಟ್ಟಂತಹ ಮರದ ತುಂಡಿನಿಂದ ಇಡೀ ವೈಜ್ಞಾನಿಕ ಲೋಕವೇ ಬೆರಗಾಗುವಂತಹ ಚಕಿತಗಳು ಎದುರಾಗುತ್ತಿವೆ.
ಕಾಡಿನಲ್ಲಿ ಕಾಣಿಸಿಕೊಂಡ ಓರ್ವ ಇಳಿವಯಸ್ಸಿನ ವ್ಯಕ್ತಿ ಕಾಡಿನಲ್ಲಿ ಜಾನುವಾರುಗಳನ್ನು ಮೇಯಿಸುತ್ತಿದ್ದ ವ್ಯಕ್ತಿಗೆ ಒಂದು ಸಹಾಯವನ್ನ ಕೋರಿದ್ರು. ಒಂದು ಮರವನ್ನ ತೋರಿಸಿ ಆ ಮರದಿಂದ ನನಗೆ ತಪಸ್ಸಿನ ದಂಡವನ್ನ, ಅಂದರೆ ಧರ್ಮದಂಡವನ್ನ ಮಾಡಿಕೊಡೆಂದು ಹೇಳಿದ್ರು. ದನಗಾಹಿಯು ಧರ್ಮದಂಡವನ್ನ ಮಾಡಿಕೊಟ್ಟ ನಂತರ ಉಳಿದಂತಹ ಮರದ ತುಂಡನ್ನ ಇಳಿವಯಸ್ಸಿನ ವ್ಯಕ್ತಿ ದನಗಾಹಿಗೆ ಕೊಟ್ಟರು. ಇದು ನನಗೇಕೆ ಅಂದಾಗ, ನಿನಗೆ ಮದುವೆಯಾಗಿ 15 ವರ್ಷಗಳಾದರೂ ಮಕ್ಕಳಾಗಲಿಲ್ಲವಲ್ಲ, ಅದಕ್ಕಾಗಿ ಅಂತ ಹೇಳಿದ್ರು. ಹಾಗೆ ಕಾಡಿನಿಂದ ನಾಡಿಗೆ ಬಂದ ಮರದ ತುಂಡಿನಿಂದ ಇಡೀ ಜಗತ್ತೇ ಬೆರಗಾಗುವಂತಹ ಚಕಿತಗಳು ಎದುರಾಗುತ್ತಿವೆ. ಇವರ ಹೆಸರು ಮೋಹನ್ ಕುಮಾರಿ ಅಂತ. ಮದುವೆಯಾಗಿ 9 ವರ್ಷಗಳು ಕಳೆದರೂ ಮಕ್ಕಳಾಗದೆ ಪ್ರತಿದಿನ ಪ್ರತಿಕ್ಷಣ ಇವರು ಅನುಭವಿಸುತ್ತಿದ್ದ ಯಾತನೆ ಅಷ್ಟಿಷ್ಟಲ್ಲ.
9 ವರ್ಷ ಇರಲಿಲ್ಲ. ಹಾಂ, ಎಲ್ಲ ಹೋಗಿತ್ತವೆಲ್ಲ ಎಷ್ಟು ಮಕ್ಕಳು ಅಂತ ಕೇಳೋರು. ಮತ್ತು ಪಾಪುಗಳು ನೋಡಿದಾಗ ಬೇಜಾರಾಗೋದು ಎಲ್ಲರೂ, ಬೇರೆ ಪಾಪುಗಳು ನೋಡಿದಾಗ.
ಮದುವೆಯಾಗಿ 9 ವರ್ಷಗಳ ಕಾಲ ಮಕ್ಕಳಾಗದೆ ಅದಕ್ಕಾಗಿ ಪರಿತಪಿಸುತ್ತಿದ್ದ ಮೋಹನ್ ಕುಮಾರಿ ಹಾಗೂ ಪತಿ ಗೌರೀಶ್ ಕುಮಾರ್ ರವರಿಗೆ ಓರ್ವರು ಒಂದು ಸಲಹೆ ನೀಡಿದ್ರು. ಆ ಸಲಹೆಯೇ ಕಾಡಿನಿಂದ ನಾಡಿಗೆ ಬಂದಿರುವ ಈ ಮರದ ತುಂಡು. ಈ ಮರದ ತುಂಡು ಮನೆಗೆ ಬಂದ ಮೇಲೆ, ಇದನ್ನ ಪೂಜಿಸಿದ ಮೇಲೆ, ಭಕ್ತಿಯಿಂದ ಮಡಿಲಲ್ಲಿ ಹಾಕಿಕೊಂಡ ಮೇಲೆ, ತೊಟ್ಟಿಲಿಗೆ ಹಾಕಿ ತೂಗಿದ ಮೇಲೆ ಒಂದು ಭವಿಷ್ಯವು ಹೊರಹೊಮ್ಮಿತು. ಆ ಭವಿಷ್ಯವೇ ಇನ್ನು 18 ತಿಂಗಳೊಳಗೆ ಸಂತಾನ ಭಾಗ್ಯವು ಪ್ರಾಪ್ತಿಯಾಗುತ್ತೆಂಬುದು.
ಮರದ ತುಂಡು ನಮ್ಮ ರೂಮಿಗೆ ಸೀರೆ ಕಟ್ಟಿದ್ರು. ಸೀರೆ ಜೋಕಾಲಿ ಕಟ್ಬಿಟ್ಟು ಅದನ್ನ ಅದ್ರೊಳಗೆ ಹಾಕ್ಬಿಟ್ಟು ಮರದ ತುಂಡ ಹಾಕ್ಬಿಟ್ಟು ನಮಗೆ ತೂಗಿ ಅಂತ ತೂಗಿಸಿದ್ರು. ಆಮೇಲೆ ಮನೆಯವ್ರನ್ನೆಲ್ಲ ತೂಗಿಸ್ಬಿಟ್ಟು ಇನ್ನು ಮಕ್ಕಳಾಗುತ್ತೆ, ಇನ್ನು 18 ತಿಂಗಳು ಬಿಡ್ಕೊಂಡು ಬನ್ನಿ ಕರ್ಕೊ ಬನ್ನಿ ಪಾಪನ ಅಂತ ಹೇಳಿದ್ರು. 18 ತಿಂಗಳೊಳಗೆ ಆಗುತ್ತೆ, ಪಾಪನ್ ಕರ್ಕೊ ಬರ್ತೀರಾ ನೀವೇ ಅಂತ ಹೇಳ್ಬಿಟ್ಟು.
18 ತಿಂಗಳೊಳಗೆ ಸಂತಾನ ಭಾಗ್ಯವು ಲಭಿಸುತ್ತೆಂದ ಭವಿಷ್ಯವು ಮರದ ತುಂಡಿನಿಂದ ಸಿಕ್ಕ ನಂತರ ಊಹೆಗೂ ಮೀರಿದ ಒಂದು ಚಕಿತ ಎದುರಾಯಿತು. ಆ ಚಕಿತವೇ 18 ತಿಂಗಳೊಳಗೆ ಸಂತಾನ ಭಾಗ್ಯವು ಲಭಿಸಿತ್ತು. ಅದು ಒಂದು ಮಗುವಿನ ಭಾಗ್ಯವಲ್ಲ, ಅದು ಎರಡು ಮಕ್ಕಳ ಭಾಗ್ಯ, ಅವಳಿ ಜವಳಿಯ ಭಾಗ್ಯ, ಒಂದು ಹೆಣ್ಣು ಒಂದು ಗಂಡು.
ಶಕ್ತಿ ಇರೋ ಹೊತ್ತಿಗೆ ಬಂದಿರೋದು ಈಗ ನಾವು ಪಾಪನ್ ಕರ್ಕೊಂಡು.
ಬೆಂಗಳೂರಿನಲ್ಲಿ ಓರ್ವ ವ್ಯಕ್ತಿಗೆ ಒಂದು ವಿಚಿತ್ರ ಎದುರಾಯಿತು. ಅಂತಹ ವಿಚಿತ್ರ ಎದುರಾಗಿದ್ದು ಯಾರಿಗೆಂಬ ಪ್ರಶ್ನೆಗಳಿಗೆ ಉತ್ತರ ಟ್ರಾಫಿಕ್ ಸಿಗ್ನಲ್ನಲ್ಲಿ ಎಲೆಕ್ಟ್ರಾನಿಕ್ ಸಾಮಗ್ರಿಗಳನ್ನ ಮಾರುತ್ತಿದ್ದ ವ್ಯಕ್ತಿಗೆ. ಬೆಂಗಳೂರಿನಲ್ಲಿ ಎಲೆಕ್ಟ್ರಾನಿಕ್ ಸಾಮಗ್ರಿಗಳನ್ನ ರಸ್ತೆಯಲ್ಲಿ ಮಾರುತ್ತಿದ್ದ ಆ ವ್ಯಕ್ತಿಗೆ ಎದುರಾದ ವಿಚಿತ್ರವಾದರೂ ಏನು ಅಂದ್ರೆ, ಕಾಡಿನಲ್ಲಿ ಏನನ್ನ ಹುಡುಕಿಕೊಂಡು ಹೋಗುವಂತಹ ದೃಶ್ಯಗಳು, ಹುಲಿಯು ಅಟ್ಟಿಸಿಕೊಂಡು ಬರುವ ದೃಶ್ಯಗಳು. ಕಾಡಿನಲ್ಲಿ ಹುಲಿ ಅಟ್ಟಿಸಿಕೊಂಡು ಬರುವಂತಹ ಭಯಾನಕ ಕನಸಿನ ಜೊತೆಗೆ ಮತ್ತಷ್ಟು ಭಯವನ್ನು ಉಂಟು ಮಾಡುವ ದೃಶ್ಯವು ಕನಸಲ್ಲಿ ಕಾಡಲು ನಿಂತಿತು. ಆ ದೃಶ್ಯವೇ ಓರ್ವ ಋಷಿಮುನಿಯು ಕಾಣಿಸಲು ಆರಂಭಿಸಿತು.
ಕನಸಲ್ಲಿ ಓರ್ವ ಋಷಿಮುನಿಯು ಕಾಣಿಸಿಕೊಳ್ಳುವಂತಹ, ಏನನ್ನ ಹೇಳಲು ಮುಂದಾಗುವಂತಹ, ತಲೆಯ ಮೇಲೆ ಬೆತ್ತವನ್ನ ಇಡುವಂತಹ ಕನಸುಗಳು ಬೆಂಗಳೂರಿನಲ್ಲಿ ವಾಸವಾಗಿದ್ದ ಆ ವ್ಯಕ್ತಿಯನ್ನ ಕಾಡಲು ನಿಂತವು.
ಯಾರೋ ಋಷಿಮುನಿಗಳು ಬಂದು ಮುಖ ಕಾಣಿಸ್ತಾ ಇರಲಿಲ್ಲ, ಬರೋದು, ನನ್ನನ್ನ ಕೂಲ್ಸೋದು, ನನ್ನ ಮೇಲೆ ಬೆತ್ತ ಮೆಡಗೋದು, ಈ ಥರ ಹೇಳೋದು, ಈ ಥರ ಸ್ವಪ್ನಗಳು ಕಾಣಿಸ್ತಾ ಇತ್ತು. ನನಗೆ ಯಾವುದೋ ಬಿಡು ಅಂದ್ಬಿಟ್ಟು ಲಾಸ್ಟಲ್ಲಿ ಇದು ಮಾಡಿದಾಗ
ಅಂತಹ ಚಿತ್ರ ವಿಚಿತ್ರವಾದ ಕನಸುಗಳು ಬೀಳಲು ಆರಂಭಿಸಿದ ನಂತರ ಮತ್ತೊಂದು ಕನಸು ಮತ್ತೆ ಮತ್ತೆ ಬೀಳಲು ಆರಂಭಿಸಿತ್ತು. ಆ ಕನಸೇ ಒಂದು ಕಬ್ಬಿಣದ ಪೆಟ್ಟಿಗೆ. ಅಂದು ಕೊಟ್ಟಿಗೆಯಲ್ಲಿ ಈ ಮರದ ತುಂಡನ್ನ ಬಿಸಾಡಿ ಮಲಗಿದಾಗ ದನಗಾಹಿಗೆ ಒಂದು ವಿಚಿತ್ರ ಎದುರಾಯಿತು. ಹಾಗೆ ಎದುರಾದ ವಿಚಿತ್ರವೇ ಕನಸೊಂದು ಬಿದ್ದಿದ್ದು. ಕನಸಿನಲ್ಲಿ ಮರದ ತುಂಡನ್ನ ಕೊಟ್ಟಂತಹ ಇಳಿ ವಯಸ್ಸಿನ ವ್ಯಕ್ತಿ ಕಾಣಿಸಿಕೊಂಡಿದ್ದು, ತಾನು ಯಾರೆಂದು ಹೇಳಿದ್ದು, ಅಸಡ್ಡೆ ಮಾಡಬೇಡ, ಹೇಳಿದಂತೆ ಮಾಡೆಂದು ಆಗ್ರಹಿಸಿದ್ದು. ಅಂತಹ ಕನಸು ಬಿದ್ದ ನಂತರ ನಿದ್ದೆಯಿಂದ ಎದ್ದು ಬಿಟ್ಟ ದನಗಾಹಿಯು ತನ್ನ ಮಡದಿಗೆ ವಿಷಯವನ್ನ ತಿಳಿಸುತ್ತಾನೆ. ಇಬ್ಬರು ಸೇರಿ ಮಡದಿಯ ಸೀರೆಯಿಂದ ಜೋಲಿಯನ್ನ ಕಟ್ಟಿ ಅದರಲ್ಲಿ ಮರದ ತುಂಡನ್ನು ಹಾಕಿ ಪೂಜಿಸುತ್ತಾರೆ. ಆ ಜೋಲಿಯನ್ನ ದಂಪತಿ ತೂಗುತ್ತಾರೆ. ಅಂತಹ ಪೂಜೆಯನ್ನ ಹಾಗೆ ಮುಂದುವರಿಸಿಕೊಂಡು ಹೋದ ಕೆಲವೇ ದಿನಗಳಲ್ಲಿ ಒಂದು ಚಕಿತ ಎದುರಾಯಿತು. ಆ ಚಕಿತವೇ 15 ವರ್ಷಗಳ ಕಾಲ ಗರ್ಭವತಿಯಾಗದೇ ಇದ್ದ ಮಡದಿ ಗರ್ಭವತಿಯಾಗಿದ್ದು. 9 ತಿಂಗಳು ಕಳೆದ ನಂತರ ಒಂದು ಗಂಡು ಮಗು ಹುಟ್ಟಿತ್ತು.
ಕೈತಲ್ಲಿ ಮೇಲೆ ಕಟ್ಟಿ ಸೀರೆ ಹಾಕಿ ಮಲಗಿಸಿದಾಗ ಆವಾಗ ವರ್ಷ ತುಂಬ ಅಷ್ಟರ ಅವ್ರಿಗೆ ಮಗು ಆಗೋಯ್ತು. ಪೂಜೆ ಮಾಡಿ ತೊಟ್ಲಿಗೆ ಹಾಕ್ಬಿಟ್ರು. ಜೋಗಳಿಗೆ ಹಾಕಿದಾಗ ವರ್ಷ ತುಂಬ ಅಷ್ಟರಲ್ಲಿ ಅವ್ರಿಗೆ ಮಗು ಆಯ್ತು. ಮಗು ಆದ್ಮೇಲೆ ಆಶ್ಚರ್ಯ ರೀತಿಲಿ ಆಗೋಯ್ತು.
ಇವರ ಹೆಸರು ನಾಗಮಣಿ ಪ್ರಕಾಶ್ ಅಂತ. ಕೂಡು ಕುಟುಂಬದಲ್ಲಿ ಜೀವನ ಸಾಗಿಸುತ್ತಿರುವ ಇವರಿಗೆ ಮದುವೆಯಾಗಿ 9 ವರ್ಷಗಳಾದರೂ ಮಕ್ಕಳಾಗಲಿಲ್ಲ. ಮದುವೆಯಾಗಿರುವ ಮನೆಯ ಸದಸ್ಯರೆಲ್ಲರಿಗೂ ಮಕ್ಕಳಾಗಿವೆ, ನಿಮಗೇಕೆ ಇನ್ನೂ ಆಗಿಲ್ಲ ಅನ್ನೋ ಅವರಿವರ ಮಾತುಗಳು ಸದಾ ನೋವನ್ನ ತರಿಸಲು ನಿಂತವು.
ನಮ್ದು ಮೈಸೂರೇನೆ ಸರ್. ನಮಗೆ 9 ವರ್ಷ ಮಕ್ಕಳಿರ್ಲಿಲ್ಲ. 9 ವರ್ಷ ಆಯ್ತು ಇಟ್ಟಿದ್ದೀವಿ ಸರ್. ಮಗು ಇರ್ಲಿಲ್ಲ. ಇವ್ರದ್ದು ಸ್ವಲ್ಪ ನಮ್ಮ ಮನೆಯವ್ರದ್ದು ಜಾಯಿಂಟ್ ಫ್ಯಾಮಿಲಿ ಆಗಿರೋದ್ರಿಂದ ಎಲ್ಲರಿಗೂ ಮಗು ಆಗಿತ್ತು, ನಮ್ಗೆ ಆಗಿರ್ಲಿಲ್ಲ ಅನ್ನೋ ಕಾರಣಕ್ಕೆ ಸ್ವಲ್ಪ ನೋವಾಗ್ತಿತ್ತು.
ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ಪರೀಕ್ಷೆ ಮಾಡಿಸಲಾಯಿತು, ಔಷಧೋಪಚಾರ ನಡೆಸಲಾಯಿತು. ವೈದ್ಯರು PCOD ಸಮಸ್ಯೆ ಅಂತ ಹೇಳಿದ್ರು. 9 ವರ್ಷಗಳಾದರೂ ಮಕ್ಕಳಾಗಲಿಲ್ಲವಲ್ಲ ಅನ್ನುವ ನೋವಿನಲ್ಲಿ ಜೀವನ ಸಾಗಿಸುತ್ತಿರಬೇಕಾದ್ರೆ ಓರ್ವರು ಒಂದು ಸಲಹೆ ನೀಡಿದ್ರು. ಆ ಸಲಹೆಯೇ ಈ ಮರದ ತುಂಡು. ಮರದ ತುಂಡು ಮನೆಗೆ ಬಂದ ನಂತರ ನಾಗಮಣಿ ಪ್ರಕಾಶ್ ರವರು ಭಕ್ತಿಯಿಂದ ಇದನ್ನ ಮಡಿಲಿಗೆ ಹಾಕಿಕೊಂಡ ನಂತರ ಸೀರೆಯಲ್ಲಿ ಜೋಕಾಲಿ ಕಟ್ಟೆ ಗಂಡ ಹೆಂಡತಿ ತೂಗಿದ ನಂತರ ಮರದ ತುಂಡಿನಿಂದ ಒಂದು ಭವಿಷ್ಯ ಹೊರಹೊಮ್ಮಿತು. ಆ ಭವಿಷ್ಯವೇ ಒಂದು ವರ್ಷದೊಳಗೆ ಮಗು ಆಗುತ್ತೆಂಬುದು. ಅಂತಹ ಭವಿಷ್ಯ ಹೊರಹೊಮ್ಮಿದ ನಂತರ ಒಂದು ವರ್ಷದೊಳಗೆ ಒಂದು ಅಚ್ಚರಿ ನಡೆದು ಬಿಟ್ಟಿತು. ಆ ಅಚ್ಚರಿಯೇ ನಾಗಮಣಿ ಪ್ರಕಾಶ್ ರವರು ಅವಳಿ ಜವಳಿ ಮಕ್ಕಳಿಗೆ ಜನ್ಮ ನೀಡಿದ್ದು, ಒಂದು ಹೆಣ್ಣು ಒಂದು ಗಂಡು.
ಇದ್ರು ಅವ್ರು ಒಂದ್ ವರ್ಷದೊಳಗಡೆ ನಿಮಗ್ ಮಗು ಆಗುತ್ತೆ ಅಂತ ಹೇಳಿ. ಅದೇ ರೀತಿ ಸರ್ ಒಂದ್ ವರ್ಷದೊಳಗಡೆ ನನ್ಗೆ ಆಗ್ತು. ಇವಾಗ ನನ್ಗೆ ಅವಳಿ ಜವಳಿ ಮಕ್ಳಿದಾವೆ, ಒಂದ್ ಗಂಡು ಒಂದ್ ಹೆಣ್ಣು.
ಬೆಂಗಳೂರಿನ ರಸ್ತೆಗಳಲ್ಲಿ ಎಲೆಕ್ಟ್ರಾನಿಕ್ ಸಾಮಗ್ರಿಗಳನ್ನ ಮಾರುತ್ತಾ ಜೀವನ ಸಾಗಿಸುತ್ತಿದ್ದ ಆ ವ್ಯಕ್ತಿಗೆ ಬೀಳಲು ನಿಂತ ವಿಚಿತ್ರ ಮತ್ತು ಭಯಾನಕ ಕನಸುಗಳು ಹಿಂಸಿಸಲು ಆರಂಭಿಸಿದವು. ಜೊತೆಗೆ ಕಷ್ಟಗಳ ಮೇಲೆ ಕಷ್ಟಗಳು, ಜೀವನ ಸಾಗಿಸುವುದೇ ಕಷ್ಟಕರವಾಗಿ ಹೋಯಿತು. ಒಂದೊತ್ತಿನ ಊಟಕ್ಕೂ ಸಮಸ್ಯೆ. ಅಂತಹ ಸಮಸ್ಯೆಗಳ ನಡುವೆ ಆ ಒಂದು ದೊಡ್ಡದಾದ ಸಮಸ್ಯೆ ಎದುರಿಗೆ ಬಂದು ನಿಂತು ಬಿಟ್ಟಿತ್ತು. ಹಾಗೆ ಎದುರಿಗೆ ಬಂದು ನಿಂತ ಸಮಸ್ಯೆಯೇ ಮಹಾಮಾರಕ ರೋಗ ಕರೋನಾ ಅಪ್ಪಳಿಸಿತು.
ಹಾಗೆ ವರ್ಷಗಳು ಕಳೆದವು. ದನಗಾಹಿಯ ಮನೆಯಲ್ಲಿದ್ದ ಮರದ ತುಂಡನ್ನ ಪೂಜಿಸುವ, ಮಕ್ಕಳಿಲ್ಲದವರ ಮನೆಗೆ ಎತ್ತಿಕೊಂಡು ಹೋಗಿ ತೂಗಿಸುವ ಕೆಲಸವನ್ನ ಕೆಲ ತಲೆಮಾರುಗಳು ಮುಂದುವರಿಸಿಕೊಂಡು ಹೋದವು. ಈ ನಡುವೆ ಭಾರತದಲ್ಲಿ ಬ್ರಿಟಿಷ್ ಆಡಳಿತವು ಬಂದ ನಂತರ ಕೆಲವೊಂದಕ್ಕೆ ನಿರ್ಬಂಧವನ್ನ ಹೇರಿಬಿಡಲಾಯಿತು. ಏನೇ ನಿರ್ಬಂಧ ಹೇರಿದ್ರೂ ಸಹ ದನಗಾಹಿಯ ವಂಶವು ಕೆಲ ತಲೆಮಾರುಗಳ ಕಾಲ ಪೂಜೆ ಮುಂದುವರಿಸಿತು. ಕಾಲಾಂತರದಲ್ಲಿ ಈ ಪೂಜೆಯು ಸಹ ನಿಂತು ಬಿಟ್ಟಿತು. ಪವಾಡಗಳನ್ನ ಎಸಗುತ್ತಿದ್ದ ಮರದ ತುಂಡನ್ನ ಒಂದು ಕಬ್ಬಿಣದ ಟ್ರಂಕ್ನಲ್ಲಿ ಹಾಕಿ ಅಟ್ಟದ ಮೇಲೆ ಇಟ್ಟು ಬಿಡಲಾಯಿತು. ಮರದ ತುಂಡು ಕಬ್ಬಿಣದ ಟ್ರಂಕನ್ನ ಸೇರಿದ ನಂತರ, ಅಟ್ಟವನ್ನ ಸೇರಿದ ನಂತರ ದನಗಾಹಿ ವ್ಯಕ್ತಿಯ ವಂಶಕ್ಕೆ ತಲೆಮಾರಿಂದ ತಲೆಮಾರಿಗೆ ಸಂಕಷ್ಟಗಳು ಹೆಚ್ಚಲು ನಿಂತವು. ಕೂಲಿ ಮಾಡಿ ಜೀವನ ಸಾಗಿಸುವಂತಹ, ಒಂದೊತ್ತಿನ ಊಟಕ್ಕೂ ಕಷ್ಟಪಡುವಂತಹ ಸ್ಥಿತಿ ಎದುರಾಯಿತು. ವಿಚಿತ್ರವಾದ ಕನಸುಗಳಿಂದ ಹಿಂಸೆಯನ್ನ ಅನುಭವಿಸುತ್ತಿದ್ದ ದನಗಾಹಿ ವಂಶದ ವ್ಯಕ್ತಿ ಬೆಂಗಳೂರಿನಲ್ಲಿ ಜೀವನ ಸಾಗಿಸದಂತಹ ಸ್ಥಿತಿ ಎದುರಾಯಿತು. ಒತ್ತಾಯಪೂರ್ವಕವಾಗಿ ಗ್ರಾಮಕ್ಕೆ ತೆರಳುವಂತಾಯಿತು. ಅದಕ್ಕೆ ಕಾರಣ ಅಪ್ಪಳಿಸಿದಂತಹ ಕೊರೋನಾ. ಕೊರೋನಾ ಆವರಿಸಿದ ನಂತರ ಆ ವ್ಯಕ್ತಿ ಬೆಂಗಳೂರನ್ನು ಬಿಟ್ಟು ತಮ್ಮ ಸ್ವಗ್ರಾಮಕ್ಕೆ ಬಂದು ಬಿಟ್ಟರು. ಬೆಂಗಳೂರಿನಿಂದ ಗ್ರಾಮಕ್ಕೆ ಮರಳಿದ ದನಗಾಹಿ ವಂಶದ ವ್ಯಕ್ತಿಗೆ ತನ್ನ ಕನಸಿನಲ್ಲಿ ಕಾಣಿಸಿಕೊಳ್ಳುತ್ತಿದ್ದ ಆ ಋಷಿ ಮುನಿ ಯಾರೆಂದು ತಿಳಿದು ಬಿಟ್ಟಿತು. ಅದು ಯಾರು ಅಂದ್ರೆ, ವರ್ಷಾನುವರ್ಷಗಳ ಹಿಂದೆ ಕಾಡಿನಲ್ಲಿ ಇಳಿ ವಯಸ್ಸಿನ ವ್ಯಕ್ತಿಯ ರೂಪದಲ್ಲಿ ಕಾಣಿಸಿಕೊಂಡು ಮರದ ತುಂಡನ್ನ ಕೊಟ್ಟಂತಹ ಋಷಿ ಮುನಿಗಳೇ ತಮ್ಮ ಕನಸಲ್ಲೂ ಕಾಣಿಸಿಕೊಳ್ಳುತ್ತಿದ್ದಾರೆಂಬುದು, ಆ ಒಂದು ಸೂಚನೆ ನೀಡುತ್ತಿದ್ದಾರೆಂಬುದು. ಇನ್ನು ಆ ಸೂಚನೆ ಏನೆಂದು ತಿಳಿದ ನಂತರ ಅಟ್ಟದಲ್ಲಿ ಇಟ್ಟು ಬಿಡಲಾಗಿದ್ದ ಕಬ್ಬಿಣದ ಟ್ರಂಕನ್ನ ತೆರೆದ ನಂತರ
ಮೇಲೆ ಇಟ್ಟು ಬಿಡಲಾಗಿದ್ದ ಕಬ್ಬಿಣದ ಪೆಟ್ಟಿಗೆಯನ್ನ ತೆರೆದ ನಂತರ ಆಗಿದ್ದೇನು?
ಬೆಂಗಳೂರಿನಿಂದ ಸ್ವಗ್ರಾಮಕ್ಕೆ ಮರಳಿದ ವ್ಯಕ್ತಿಗೆ ಮತ್ತದೇ ರೀತಿಯ ವಿಚಿತ್ರ ಕನಸುಗಳ ಜೊತೆಗೆ ಮತ್ತಷ್ಟು ಸಂಕಷ್ಟಗಳು, ಜೀವನವೇ ಬೇಡ ಅನ್ನುವ ಸ್ಥಿತಿ. ಇನ್ನು ಅಂತಹ ಸ್ಥಿತಿಗೆ ಏನು ಕಾರಣವೆಂಬ ಪ್ರಶ್ನೆಗಳಿಗೆ ಕೊನೆಗೂ ಉತ್ತರವೂ ಸಿಕ್ಕಿತು. ಆ ಒಂದು ರಹಸ್ಯ ಬಯಲಾಯಿತು. ಅಂತಹ ರಹಸ್ಯ ಬಯಲು ಮಾಡಿದ್ದಾದ್ರೂ ಯಾರೆಂಬ ಪ್ರಶ್ನೆಗಳಿಗೆ ಉತ್ತರ ಚಿಕ್ಕಲ್ಲೂರಿನಲ್ಲಿ ನೆಲೆಯಾಗಿರುವ ಪವಾಡ ಪುರುಷ ಸಿದ್ದಪ್ಪಾಜಿ.
ಆಡಿದವರ ಮನವ ಬಲ್ಲೆ, ನೀಡಿದವರ ನಿಜವ ಬಲ್ಲೆ, ಸಿದ್ದಯ್ಯ ಸ್ವಾಮಿ ಬನ್ನಿ.
ಕಂಡಾಯದ ಒಡೆಯ.
ಪವಾಡ ಪುರುಷ ಸಿದ್ದಪ್ಪಾಜಿಯವರ ಪವಾಡದ ಮಹಿಮೆಯಿಂದ ಬಯಲಾದ ರಹಸ್ಯದಂತೆ, ಸೂಚನೆಯಂತೆ ವಂಶಜರು ಪೂಜಿಸುತ್ತಿದ್ದ ಮರದ ತುಂಡನ್ನ ಮತ್ತೆ ಪೂಜಿಸಬೇಕೆಂಬ ಆದೇಶದಂತೆ ಅಟ್ಟವನ್ನ ಸೇರಿದ್ದ ಕಬ್ಬಿಣದ ಪೆಟ್ಟಿಗೆಯಲ್ಲಿದ್ದ ಮರದ ತುಂಡನ್ನ ತೆಗೆದು ಮತ್ತೆ ಪೂಜೆಯನ್ನ ಆರಂಭಿಸಿದರು. ಮತ್ತೆ ಪೂಜೆಯನ್ನ ಆರಂಭಿಸಿದ ಇವರಿಗೆ ವಿಶೇಷವಾದ ಜ್ಞಾನವು ತಲೆಗೆ ಬರಲಾರಂಭಿಸಿತು. ವಿಶೇಷವಾದ ಸೂಚನೆಗಳು ಸಿಗಲಾರಂಭಿಸಿದವು. ಮಕ್ಕಳಾಗದೆ ನೋವಿನಲ್ಲಿರೋ ಜನರ ನೆರವಿಗೆ ನಿಲ್ಲಬೇಕೆಂಬ ಇಚ್ಛೆಯು ದಿನದಿಂದ ದಿನಕ್ಕೆ ಹೆಚ್ಚಾಯಿತು. ಅಂತಹ ಇಚ್ಛೆಯಂತೆ ಮಕ್ಕಳಾಗದಂಥವರ ಮನೆಗೆ ಮರದ ತುಂಡನ್ನ ಎತ್ತಿಕೊಂಡು ಹೋಗಿ ಜೋಲಿಯನ್ನ ಕಟ್ಟಿ ಇವರು ಪೂಜೆಯನ್ನ ನೆರವೇರಿಸಲು ನಿಂತ ನಂತರ ಊಹೆಗೂ ನಿಲುಕದ ಅಚ್ಚರಿಗಳು ಎದುರಾಗಲು ಆರಂಭಿಸಿದವು. ಹಾಗೆ ಎದುರಾಗಲು ನಿಂತ ಅಚ್ಚರಿಗಳೇ ಕರೋನಾದಿಂದ ಈಚೆಗೆ ಮಕ್ಕಳ ಭಾಗ್ಯವನ್ನ ಕಾಣದೆ ನೋವಿನಲ್ಲಿದ್ದ 500ಕ್ಕೂ ಹೆಚ್ಚು ದಂಪತಿಗಳಿಗೆ ಮಕ್ಕಳ ಭಾಗ್ಯವು ಲಭಿಸಿರುವುದು.
ಸುಮಾರು 500ಕ್ಕೂ ಹೆಚ್ಚು ದಂಪತಿಗೆ ಮಕ್ಕಳ ಭಾಗ್ಯವನ್ನ ಕರುಣಿಸಿರುವ ಮರದ ತುಂಡು ಇರೋದೆಲ್ಲಿ? ಗ್ರಾಮಕ್ಕೆ ಮರಳಿದ ವ್ಯಕ್ತಿಗೆ ದೈವದಿಂದ ಆದಂತಹ ಆದೇಶವೇನು? ಮರದ ತುಂಡನ್ನ ಕದಿಯಲು ಬಂದವರಿಗೆ ಆಗಿದ್ದೇನು? ತಿಳಿಯೋಣ ಮುಂದಿನ ಭಾನುವಾರ ರಾತ್ರಿ 10:30ಕ್ಕೆ. ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹೀಗೂ ಉಂಟೆ.
ನಮಸ್ಕಾರ, ಎಲ್ರಿಗೂ ಸ್ವಾಗತ. ಇವತ್ ನಾವು ಒಂದು ಏನಂತಾರೆ ತುಂಬಾನೇ ಕುತೂಹಲ ಕೆರಳಿಸಿರೋ ಒಂದು ವಿಷಯದ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ಒಂದ್ ಮರದ ತುಂಡು ಅಷ್ಟೇ.
ಹೌದು, ನೋಡೋಕೆ ಸಾಮಾನ್ಯ ಮರದ ತುಂಡು.
ಹೌದು, ಆದ್ರೆ ಅದರ ಸುತ್ತ ಇರೋ ಕಥೆಗಳು, ನಂಬಿಕೆಗಳು ಅದು ಸಾಮಾನ್ಯ ಅಲ್ಲ.
ಖಂಡಿತ.
ಈ ಮರದ ತುಂಡು ಇದು ಕಾಡಿಂದ ಬಂದಿದ್ದು ಅಂತಾರೆ. ಅದು ಎಷ್ಟೋ ಜನ ಮಕ್ಕಳಿಲ್ದ ದಂಪತಿಗಳಿಗೆ ಒಂಥರ ಭರವಸೆ ಆಗಿದೆ ಅಂತ ಸುದ್ದಿ.
ಹ್ಮ್
ಅಷ್ಟೇ ಅಲ್ಲ, ಇದನ್ನ ಸರಿಯಾಗಿ ನೋಡ್ಕೊಂಡಿಲ್ಲ ಅಂದಾಗ ಕಷ್ಟಗಳು ಬಂದುವು ಅಂತಾನೂ ಹೇಳ್ತಾರೆ.
ಹ್ಮ್
ಸರಿ, ಹಾಗಾದ್ರೆ ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ನೋಡೋಣವಾ?
ಖಂಡಿತ ಖಂಡಿತ. ಈ ಮೂಲದಲ್ಲಿ ಸಿಕ್ಕಿರೋ ಮಾಹಿತಿ ಪ್ರಕಾರ ಇದು ಬರೀ ಒಂದು ನಂಬಿಕೆ ಅಲ್ಲ, ಇದ್ರ ಹಿಂದೆ ಹಲವು ತಲೆಮಾರುಗಳ ಅನುಭವಗಳೇ ಇದೆ ಇದರಲ್ಲಿ. ಹೇಗೆ ಹೇಳೋದು, ಪವಾಡಗಳು, ಕನಸುಗಳು, ಕಷ್ಟದ ಸಮಯ ಮತ್ತೆ ಒಂದು ಪುನರುತ್ಥಾನದ ಕತೆ ಕೂಡ ಸೇರ್ಕೊಂಡಿದೆ. ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ ಇವೆಲ್ಲ ಹೇಗೆ ಒಂದಕ್ಕೊಂದು ಬೆಸ್ತುಕೊಂಡಿದೆ ಅನ್ನೋದು.
ಹಾಗಾದ್ರೆ ಕತೆ ಶುರುವಾಗೋದು ಕಾಡಲ್ಲಿ ಅಲ್ವಾ?
ಹೌದು, ಮೂಲ ಕಥೆ ಅಲ್ಲಿಂದಲೇ ಶುರು.
ಒಬ್ಬ ವಯಸ್ಸಾದ ವ್ಯಕ್ತಿ, ಆಮೇಲೆ ಅವ್ರನ್ನ ಋಷಿ ಅಂತ ಗುರ್ತಿಸ್ತಾರೆ. ಅವ್ರ ಕಾಡಲ್ಲಿ ದನ ಕಾಯೋ ಒಬ್ಬ ವ್ಯಕ್ತಿ, ಅಂದ್ರೆ ಧನಗಾಯಿ, ಅವನನ್ನ ಭೇಟಿ ಮಾಡ್ತಾರೆ.
ಹ್ಮ್
ಆ ವಯಸ್ಸಾದ ವ್ಯಕ್ತಿ ಒಂದು ಮರ ತೋರ್ಸಿ, ಅದ್ರಿಂದ ನಂಗೆ ತಪಸ್ಸು ಮಾಡೋಕೆ ಒಂದು ದಂಡ, ಧರ್ಮದಂಡ ಅಂತಾರಲ್ಲ, ಅದು ಮಾಡ್ಕೊಡು ಅಂತ ಕೇಳ್ತಾರೆ.
ಹ್ಮ್ ಸರಿ.
ಧನಗಾಯಿ ಅದನ್ನ ಮಾಡ್ಕೊಡ್ತಾನೆ, ಶ್ರದ್ಧೆಯಿಂದ ಮಾಡ್ಕೊಡ್ತಾನೆ.
ಹೌದು.
ಆ ದಂಡ ಮಾಡ್ಕೊಟ್ಮೇಲೆ ಆ ಮರದಿಂದ ಉಳಿದ ಒಂದು ತುಂಡಿರುತ್ತಲ್ಲ, ಅದನ್ನ ಆ ವಯಸ್ಸಾದವರು ಧನಗಾಯಿಗ್ ವಾಪಸ್ ಕೊಡ್ತಾರೆ.
ಹ್ಮ್ ಓಹೋ.
ಅದ್ ಯಾಕೆ ಅಂತ ಧನಗಾಯಿ ಕೇಳ್ತಾನೇ ಇರ್ಬೇಕು.
ಹೌದು, ಆಶ್ಚರ್ಯ ಆಗುತ್ತೆ ಅವನಿಗೆ. ಸ್ವಾಮಿ, ಇದು ನನಗೇಕೆ ಅಂತ ಕೇಳ್ತಾನೆ.
ಅದಕ್ಕೆ ಆ ವಯಸ್ಸಾದವ್ರು ಹೇಳಿದ್ ಕೇಳಿದ್ರೆ ಆಶ್ಚರ್ಯ ಆಗುತ್ತೆ. ನಿನಗೆ ಮದ್ವೆ ಆಗಿ 15 ವರ್ಷ ಆಯ್ತು, ಇನ್ನೂ ಮಕ್ಕಳಾಗಿಲ್ವಾ, ಅದಕ್ಕಿಟ್ಕೋ ಅಂತಾರೆ.
ಇಲ್ಲಿಂದ ಶುರು ನೋಡಿ ಅದರ ವಿಶೇಷತೆ.
ಇದು ಮೊದಲನೇ ಸಲ ಅದಕ್ಕೆ ಒಂದು ದೈವಿಕ ಶಕ್ತಿ ಇದೆ ಅನ್ನೋ ಸೂಚನೆ ಸಿಕ್ಕಿದ್ದು.
ಆದರೆ ಧನಗಾಯಿ ಮೊದಮೊದಲು ಇದನ್ನ ಅಷ್ಟು ಸೀರಿಯಸ್ ಆಗಿ ತಗೊಂಡಾಗ ಕಾಣ್ಲ. ಇರ್ಬೋದು, ಏನೋ ಮರತ್ತುಂಡು.
ಹೌದು, ನಂಬೋಕೆ ಕಷ್ಟ ಅಲ್ವಾ?
ಹೌದು. ಆದರೆ ಅದೇ ರಾತ್ರಿ ಅವನಿಗೆ ಒಂದು ಕನಸು ಬೀಳುತ್ತೆ.
ಓಹೋ.
ಆ ಕನಸ್ನಲ್ಲಿ ಅದೇ ವಯಸ್ಸಾದ ವ್ಯಕ್ತಿ ಬಂದು, ಏಯ್, ನಾನ್ ಕೊಟ್ಟ ಮರದ ತುಂಡನ್ನ ಅಸಡ್ಡೆ ಮಾಡ್ಬೇಡ, ಹೇಳ್ದಾಗೆ ಮಾಡು ಅಂತ ಸ್ವಲ್ಪ ಗಟ್ಟಿಯಾಗೆ ಹೇಳ್ತಾರೆ.
ಆ ಕನಸು ಅವನ್ ಮೇಲೆ ಪರಿಣಾಮ ಬೀರಿರ್ಬೇಕು.
ಖಂಡಿತ. ಆ ಕನಸಿಂದ ಅವನಿಗೆ ಇದರ ಬಗ್ಗೆ ಒಂದು ಗಂಭೀರತೆ ಬರುತ್ತೆ.
ಸರಿ, ಆಮೇಲೇನ್ ಮಾಡ್ದ?
ಅವನ ಹೆಂಡ್ತಿಗೆ ವಿಷಯ ಹೇಳ್ತಾನೆ. ಇಬ್ರೂ ಸೇರಿ ಹೆಂಡ್ತಿ ಸೀರೆ ತಗೊಂಡು ಅದರಲ್ಲೊಂದು ಜೋಲಿ, ಅಂದ್ರೆ ತೊಟ್ಲು ಥರ ಕಟ್ತಾರೆ.
ಹೌದು, ಹಳ್ಳಿಗಳು ಹಾಗೆ ಮಾಡ್ತಾರಲ್ಲ.
ಹೌದು. ಆ ಜೋಲಿಯೊಳಗೆ ಈ ಮರದ ತುಂಡನ್ನ ಇಟ್ಟು ಪೂಜೆ ಶುರು ಮಾಡ್ತಾರೆ.
ಪೂಜೆ ಅಷ್ಟೇನಾ?
ಇಲ್ಲ ಇಲ್ಲ, ಪೂಜೆ ಜೊತೆಗೆ ನಿಜವಾದ ಮಗು ತೂಗೋ ಹಾಗೆ ಆ ಜೋಲಿನೂ ತೂಗ್ತಾರೆ.
ಓ, ಅಂದ್ರೆ ಅದನ್ನ ಮಗು ತರನೇ ನೋಡ್ಕೊಂಡ್ರು.
ಹೌದು, ಅದೇ ಅಲ್ಲಿ ಮುಖ್ಯವಾದದ್ದು. ಅದು ಅವರ ಆಸೆ, ನಂಬಿಕೆ ಎರಡನ್ನೂ ತೋರಿಸುತ್ತೆ. ಬರೀ ಪೂಜೆ ಅಲ್ಲ, ಒಂದು ಭಾವನಾತ್ಮಕ ಕ್ರಿಯೆ ಅದು.
ಇದರ ರಿಸಲ್ಟ್ ಏನಾಯ್ತು?
ಅದೇ ಆಶ್ಚರ್ಯ. ಮೂಲಗಳ ಪ್ರಕಾರ 15 ವರ್ಷದಿಂದ ಮಕ್ಕಳೇ ಆಗಿರ್ಲಿಲ್ಲ ದಂಪತಿಗೆ.
ಹೌದು, 15 ವರ್ಷ.
ಈ ಪೂಜೆ ಶುರು ಮಾಡಿದ ಕೆಲವೇ ದಿನಗಳು ಅಂತಾನು ಹೇಳಕ್ಕಾಗಲ್ಲ, ಸ್ವಲ್ಪ ಸಮಯದಲ್ಲೇ ಅವನ ಹೆಂಡತಿ ಗರ್ಭಿಣಿ ಆಗ್ತಾರೆ.
ನಿಜವಾಗ್ಲೂ?
ಹೌದು. ಆಮೇಲೆ ಸರಿಯಾದ ಸಮಯಕ್ಕೆ ಒಂದು ಗಂಡು ಮಗು ಹುಟ್ಟುತ್ತೆ.
ವಾವ್! ಇದನ್ನೇ ಅವರು ಮೊದಲ ಪವಾಡ ಅಂತ ಅನ್ಕೊಂಡ್ರು ಅಲ್ವಾ?
ಖಂಡಿತವಾಗಿ. ಅಲ್ಲಿಂದ ಮರದ ತುಂಡಿನ ಮಹಿಮೆ ಬಗ್ಗೆ ಮಾತು ಶುರುವಾಯಿತು.
ಇದು ಆದ್ಮೇಲೆ ಬೇರೆಯವರಿಗೂ ಸಹಾಯ ಆಯ್ತಾ?
ಹೌದು, ಕಥೆ ಮುಂದುವರಿಯುತ್ತೆ. ಮೂಲದಲ್ಲಿ ಮೋಹನ್ ಕುಮಾರಿ ಅನ್ನೋರ ಅನುಭವ ಇದೆ. ಅವರಿಗೆ ಮದುವೆಯಾಗಿ 9 ವರ್ಷ ಮಕ್ಕಳಿರಲಿಲ್ಲ.
9 ವರ್ಷ.
ಪಾಪ ಕಷ್ಟ ಆಗಿರುತ್ತೆ.
ಹೌದು, ಸಮಾಜದಲ್ಲಿ ಮಾತುಗಳು ಬೇರೆ, ಅವರಿಗೂ ಈ ಮರದ ತುಂಡಿನ ವಿಷಯ ಗೊತ್ತಾಗುತ್ತೆ.
ಸರಿ.
ಹೇಗೋ ಅದನ್ನ ಮನೆಗೆ ತರಿಸ್ಕೊಂಡು ಅವರು ಗಂಡ ಹೆಂಡತಿ ಸೇರಿ ಪೂಜೆ ಮಾಡ್ತಾರೆ. ಅದೇ ರೀತಿ ಸೀರೆ ಜೋಲಿ ಕಟ್ಟಿ ಅದರಲ್ಲಿಟ್ಟು ತೂಗೋಕ್ ಶುರು ಮಾಡ್ತಾರೆ.
ಅವರಿಗೂ ಏನಾದ್ರೂ ಕನ್ಸ್ಬಿತ್ತಾ?
ಕನಸಲ್ಲ, ಅದೇ ಒಂಥರ ಭವಿಷ್ಯವಾಣಿ ಕೇಳಿಸ್ತು ಅಂತ ಹೇಳ್ತಾರೆ. ಇನ್ನು 18 ತಿಂಗಳ ಕಾಯಿ ಮಗು ಆಗುತ್ತೆ ಅಂತ.
18 ತಿಂಗಳು.
ಹೌದು, ಇಂತಹ ಸಂದರ್ಭಗಳಲ್ಲಿ ಈ ತರಹದ ಭರವಸೆ ಇದೆಯಲ್ಲ, ಅದು ಕಾಯೋರಿಗೆ ಒಂದು ಶಕ್ತಿ ಕೊಡುತ್ತೆ.
ನಿಜ, ಆ ಭವಿಷ್ಯವಾಣಿ ನಿಜ ಆಯ್ತಾ?
ಹೌದು, ಅದೇ ಇಲ್ಲಿನ ಕುತೂಹಲ. ಆ 18 ತಿಂಗಳು ಕಳೆಯೋದ್ರೊಳಗೆ ಮೋಹನ್ ಕುಮಾರಿಯವರು ಗರ್ಭಧರಿಸಿ ಅವಳಿ ಮಕ್ಕಳಿಗೆ ಜನ್ಮ ಕೊಡ್ತಾರೆ.
ಅವಳಿ ಮಕ್ಕಳ? ವಾವ್!
ಹೌದು, ಒಂದು ಗಂಡು ಒಂದು ಹೆಣ್ಣು, ಒಂದೇ ಸದ ಇಬ್ಬರು.
ಅದ್ಭುತ.
ಇದೇ ತರ ಇನ್ನೊಂದು ಕೇಸ್ ಕೂಡ ಉಲ್ಲೇಖ ಆಗಿದೆ, ನಾಗಮಣಿ ಪ್ರಕಾಶ್ ಅಂತ.
ಅವರಿಗೂ ಮಕ್ಕಳಿರ್ಲಿಲ್ವಾ?
ಹೌದು, ಅವರಿಗೂ 9 ವರ್ಷ ಮಕ್ಕಳಿರ್ಲಿಲ್ಲ. ಅವರು ಕೂಡು ಕುಟುಂಬದಲ್ಲಿದ್ರು. ಅಲ್ಲಿ ಮಕ್ಕಳಿಲ್ಲ ಅಂತ ತುಂಬಾ ಮಾತು ಕೇಳಬೇಕಾಗಿತ್ತು, ನೋವಾಗಿತ್ತು. ಡಾಕ್ಟರ್ ಹತ್ರ ತೋರಿಸಿದಾಗ PCOD ಸಮಸ್ಯೆ ಇದೆ ಅಂತ ಗೊತ್ತಾಗಿತ್ತು. ಅಂದ್ರೆ ವೈದ್ಯಕೀಯವಾಗಿಯೂ ಕಷ್ಟ ಇತ್ತು.
ಓ, ಹಾಗೆಂದ್ರೆ ಚಾನ್ಸಸ್ ಕಮ್ಮಿ ಇತ್ತಾ?
ಹೌದು, ಆದ್ರೆ ಅವರಿಗೂ ಈ ಮರದ ತುಂಡಿನ ಬಗ್ಗೆ ಗೊತ್ತಾಯ್ತು.
ಅವರು ಪೂಜೆ ಮಾಡಿದ್ರಾ?
ಹೌದು, ಮನೆಗೆ ತಂದು ಶ್ರದ್ಧೆಯಿಂದ ಪೂಜೆ ಮಾಡಿ ಜೋಲಿ ತೂಗಿದ್ರು. ಅವ್ರಿಗೂ ಒಂದು ಭವಿಷ್ಯವಾಣಿ ಕೇಳಿಸ್ತಂತೆ, 1 ವರ್ಷದೊಳಗೆ ಮಗು ಆಗುತ್ತೆ ಅಂತ.
ಮತ್ತೆ ಇಲ್ಲೂ ನಿಜ ಆಯ್ತಾ?
ಹೌದು, ನಾಗಮಣಿ ಪ್ರಕಾಶ್ ಅವರಿಗೂ 1 ವರ್ಷದೊಳಗೆ ಅವಳಿ ಜವಳಿ ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು.
ಇಲ್ಲೂ ಅವಳಿ ಮಕ್ಕಳೇ. ಇದು ಕಾಕತಾಳೀಯ ಅನ್ನೋಕ್ ಆಗಲ್ಲ ಅಲ್ವಾ? 9 ವರ್ಷ ಭವಿಷ್ಯವಾಣಿ, ಅವಳಿ ಮಕ್ಕಳು.
ಖಂಡಿತ. ನಂಬೋರಿಗೆ ಇದು ಕಾಕತಾಳೀಯ ಅಲ್ಲ, ಇದು ಆ ಮರದ ತುಂಡಿನ ಶಕ್ತಿ ಅಂತಾನೆ ಅವರು ಭಾವಿಸ್ತಾರೆ. PCOD ಇದ್ರೂ ಮಕ್ಕಳಾದದ್ದು ಅವರ ನಂಬಿಕೆಯನ್ನ ಇನ್ನೂ ಗಟ್ಟಿ ಮಾಡುತ್ತು.
ಆದ್ರೆ ಈ ಕತೆ ಯಾವಾಗಲೂ ಹೀಗೆ ಸಂತೋಷವಾಗಿರ್ಲಿಲ್ಲ ಅಂತಾನೂ ಹೇಳಿದ್ರಿ.
ಹೌದು, ಅಲ್ಲಿ ಒಂದು ತಿರುವಿದೆ. ಆ ಧನಗಾಯಿಯ ವಂಶದಲ್ಲಿ ಈ ಪೂಜೆ ಕೆಲವು ತಲೆಮಾರು ನಡೀತು. ಬೇರೆ ಬೇರೆ ಕುಟುಂಬಗಳಿಗೂ ಈ ತುಂಡನ್ನ ತಗೊಂಡು ಹೋಗಿ ಜೋಲಿ ತೂಗ್ಸೋ ಪದ್ಧತಿ ಇತ್ತು. ಆದ್ರೆ ಆಮೇಲೆ, ಅಂದ್ರೆ ಬ್ರಿಟಿಷರು ಬಂದ ಕಾಲದಲ್ಲಿ ಏನೋ ಅಡಚಣೆ ಆಯಿತು ಅಂತ ಮೂಲದಲ್ಲಿ ಸೂಚನೆ ಇದೆ. ಕಾರಣ ಸರಿಯಾಗಿ ಗೊತ್ತಿಲ್ಲ. ಆದ್ರೆ ಕ್ರಮೇಣ ಆ ಪೂಜೆ ನಿಂತೆ ಹೋಯಿತು.
ಪೂಜೆನೆ ನಿಂತೋಯ್ತಾ?
ಹೌದು, ಆ ಪವಾಡದ ಮರದ ತುಂಡು ಅಂತ ನಂಬುದ್ರಲ್ಲ, ಅದನ್ನ ಯಾರೋ ಒಬ್ಬರು ಒಂದು ಹಳೇ ಕಬ್ಬಿಣದ ಪೆಟ್ಟಿಗೆಯಲ್ಲಿ ಹಾಕಿ ಅಟ್ಟದ ಮೇಲೆ ಇಟ್ಟು ಮರ್ತೇ ಬಿಟ್ರು.
ಅಯ್ಯೋ!
ಅಲ್ಲಿಂದ ಆ ವಂಶಕ್ಕೆ ಕಷ್ಟ ಶುರುವಾಯಿತು ಅಂತ ಹೇಳ್ತಾರೆ.
ಅಂದ್ರೆ ಆ ಮರದ ತುಂಡು ಮರ್ತಿದ್ದಕ್ಕೂ ಕಷ್ಟ ಶುರುವಾಗಿದ್ದಕ್ಕೂ ಏನೋ ಲಿಂಕ್ ಇದೆ ಅಂತ ಅವರ ನಂಬಿಕೆನಾ?
ಹೌದು, ಮೂಲದಲ್ಲಿ ಹಾಗೆ ಹೇಳಲಾಗಿದೆ. ತಲೆಮಾರಿಂದ ತಲೆಮಾರಿಗೆ ಅವರ ಸ್ಥಿತಿ ಆರ್ಥಿಕವಾಗಿ ತುಂಬಾನೇ ಕೆಳಗೆ ಹೋಯಿತು, ಬಡತನ ಬಂತು, ಒಂದು ಹೊತ್ತು ಊಟಕ್ಕೂ ಕಷ್ಟಪಡೋ ಸ್ಥಿತಿ ಬಂತು ಅಂತಾರೆ.
ಹ್ಮ್
ಇದೆಲ್ಲ ಯಾಕೆ ಅಂದ್ರೆ ಆ ದೈವದ ಮರದ ತುಂಡನ್ನ ನಾವು ಮರೆತ್ವಿ, ನಿರ್ಲಕ್ಷಿಸಿದ್ವಿ ಅನ್ನೋ ಭಾವನೆ ಅವರಲ್ಲಿ ಮೂಡುತ್ತೆ.
ಇದು ಕೇಳಕ್ಕೊಂಥರ.
ಹೌದು, ಪವಿತ್ರ ವಸ್ತುಗಳನ್ನ ಅಲಕ್ಷ್ಯ ಮಾಡಿದ್ರೆ ಕೆಡುಕಾಗುತ್ತೆ ಅನ್ನೋ ನಂಬಿಕೆ ಇದೆಯಲ್ಲ, ಆ ಥರ.
ಓ ಸರಿ, ಆಮೇಲೆ ಕಥೆ ಈಗಿನ ಕಾಲಕ್ಕೆ ಬರುತ್ತಾ?
ಹೌದು, ಅದೇ ವಂಶದ ಒಬ್ಬ ವ್ಯಕ್ತಿ ಬದುಕೋಕೆ ಬೆಂಗಳೂರಿಗೆ ಬರ್ತಾನೆ.
ಬೆಂಗಳೂರಲ್ಲೇನ್ ಮಾಡ್ತಿದ್ದ?
ಟ್ರಾಫಿಕ್ ಸಿಗ್ನಲ್ ಹತ್ರ ನಿಂತು ಚಿಕ್ಕ ಪುಟ್ಟ ಎಲೆಕ್ಟ್ರಾನಿಕ್ ಸಾಮಾನು ಮಾರಿ ಕಷ್ಟದಲ್ಲಿ ಜೀವನ ನಡೆಸ್ತಾ ಇದ್ದ.
ಆ.
ಆಗ ಅವನಿಗೆ ವಿಚಿತ್ರವಾದ ಕನಸುಗಳು ಬೀಳೋಕ್ ಶುರುವಾಗುತ್ತೆ.
ಎಂಥ ಕನ್ಸುಗಳು?
ಹಾ, ದಟ್ಟ ಕಾಡಲ್ಲಿ ಏನೋ ಹುಡುಕ್ತಾ ಇರೋ ಹಾಗೆ, ಹುಲಿ ಅಡ್ಸ್ಕೊಂಡ್ ಬರೋ ಹಾಗೆ, ಒಬ್ಬ ತೇಜಸ್ವಿ ಋಷಿ ಬಂದು ತಲೆ ಮೇಲೆ ಬೆತ್ತ ಇಡೋ ಹಾಗೆ.
ಓ, ಭಯ ಆಗೋ ಥರ.
ಹೌದು, ಪದೇ ಪದೇ ಈ ಥರ ಕನಸುಗಳು. ಜೊತೆಗೆ ದುಡ್ಡಿನ ಕಷ್ಟ ಕೂಡ ಜಾಸ್ತಿ ಆಗ್ತಾ ಇತ್ತು. ಮತ್ತೆ ಆ ಕನಸಲ್ಲಿ ಒಂದು ಹಳೆ ಕಬ್ಬಿಣದ ಪೆಟ್ಟಿಗೆ ಕೂಡ ಕಾಣಿಸ್ತಾ ಇತ್ತು.
ಅದೇ ಪೆಟ್ಟಿಗೆನಾ?
ಇರ್ಬೋದು. ಅವನಿಗಾಗ ಗೊತ್ತಿರ್ಲಿಲ್ಲ. ಈ ಕನಸುಗಳು, ನಿಜ ಜೀವನದ ಕಷ್ಟಗಳು ಎಲ್ಲಾ ಸೇರಿ ಅವನಿಗೆ ಸಾಕಾಗಿ ಹೋಗುತ್ತೆ. ಆಗ್ತಾನೆ ಕೊರೋನಾ ಬೇರೆ ಬಂದಿತ್ತು.
ಹೌದು, ಕೊರೋನಾ ಸಮಯ.
ಈ ಎಲ್ಲದರಿಂದಾಗಿ ಅವನು ಬೆಂಗಳೂರು ಬಿಟ್ಟು ವಾಪಸ್ ಹಳ್ಳಿಗೆ ಹೋಗೋಣ ಅಂತ ನಿರ್ಧಾರ ಮಾಡ್ತಾನೆ. ಇದು ಕತೆಗೆ ಇನ್ನೊಂದು ಮುಖ್ಯವಾದ ತಿರುವು.
ಹೌದು, ಯಾಕೆಂದ್ರೆ ಅಲ್ಲಿಂದ ಮತ್ತೆ ಹಳೆ ಕತೆಗೆ ಕನೆಕ್ಷನ್ ಸಿಗುತ್ತೆ ಅಲ್ವಾ?
ಕರೆಕ್ಟ್. ಹಳ್ಳಿಗೆ ವಾಪಸ್ ಹೋದ್ಮೇಲೆ ಅವನಿಗೆ ನಿಧಾನವಾಗಿ ಅರ್ಥ ಆಗಕ್ಕೆ ಶುರುವಾಗುತ್ತೆ.
ಏನಂತ?
ಆ ಕನಸಲ್ ಬರೋ ಋಷಿ ಬೇರೆ ಯಾರೂ ಅಲ್ಲ, ನೂರಾರು ವರ್ಷಗಳ ಹಿಂದೆ ತನ್ನ ಪೂರ್ವಜ ಧನಗಾಯಿಗೆ ಆ ಮರದ ತುಂಡು ಕೊಟ್ಟಿದ್ರಲ್ಲ, ಅದೇ ವ್ಯಕ್ತಿ ಇರಬೇಕು ಅಂತ.
ಓ.
ಆ ಕನಸುಗಳು ಬರೀ ಕನಸಲ್ಲ, ಅದು ದೈವದ ಕಡೆಯಿಂದ ಬಂದಿರೋ ಸೂಚನೆಗಳು ಅಂತ ಅವನು ನಂಬೋಕ್ ಶುರು ಮಾಡ್ತಾನೆ.
ಇದ್ರಲ್ಲಿ ಚಿಕ್ಕಲೂರು ಸಿದ್ದಪ್ಪಾಜಿಯವರ ಹೆಸರು ಕೂಡ ಬರುತ್ತೆ ಅಲ್ವಾ?
ಹೌದು, ಮೂಲದಲ್ಲಿ ಅವರ ಪ್ರೇರಣೆಯಿಂದ ಈ ರಹಸ್ಯ ಗೊತ್ತಾಯಿತು ಅಂತ ಉಲ್ಲೇಖ ಇದೆ. ಅದೇನೇ ಇರಲಿ, ಆ ನಂಬಿಕೆಯಿಂದ ಅವನ ಮನೇಲಿ ಹುಡ್ಕೋಕ್ ಶುರು ಮಾಡ್ತಾನೆ.
ಆ ಕಬ್ಬಿಣದ ಪೆಟ್ಟಿಗೆನಾ?
ಹೌದು, ಅಟ್ಟದ ಮೇಲೆ ಕನ್ಸಲ್ ತಂಡ ಹಾಗೆ.
ಸಿಕ್ತಾ?
ಸಿಕ್ತು. ಕೊನೆಗೂ ಆ ಪೆಟ್ಟಿಗೆ ಸಿಕ್ತು. ಅದನ್ನ ಓಪನ್ ಮಾಡಿದ್ರೆ ಒಳಗೆ ಧೂಳು ಹಿಡಿದು ಮಂಕಾಗಿ ಹೋಗಿದ್ದ ಆ ಮರದ ತುಂಡು.
ಅಬ್ಬಾ, ಎಷ್ಟು ವರ್ಷಗಳ ನಂತರ?
ಹೌದು, ಶತಮಾನಗಳ ನಂತರ ಮತ್ತೆ ಬೆಳಕಿಗೆ ಬಂತು. ತಕ್ಷಣ ಅವರದನ್ನ ಕ್ಲೀನ್ ಮಾಡಿ ಮತ್ತೆ ಪೂಜೆ ಶುರು ಮಾಡಿದ್ರು.
ಅಂದ್ರೆ ಆ ಪರಂಪರೆ ಮತ್ತೆ ಶುರುವಾಯ್ತು.
ಹೌದು, ಇದು ಬರೀ ಪೂಜೆ ಶುರುವಾಗಿದ್ದಲ್ಲ, ಒಂದು ನಂಬಿಕೆ, ಒಂದು ಪರಂಪರೆನೇ ಮತ್ತೆ ಹುಟ್ಟಿ ಬಂದ ಹಾಗೆ. ಇದರ ನಂತರ ಆ ವ್ಯಕ್ತಿಯ ಜೀವನದಲ್ಲೂ ಬದಲಾವಣೆ ಆಯಿತು ಅಂತಾರೆ.
ಹೇಗೆ?
ಅವನಿಗೆ ಒಂಥರ ವಿಶೇಷ ಜ್ಞಾನ ಬಂತು, ಸೂಚನೆಗಳು ಸಿಗೋಕ್ ಶುರುವಾಯಿತು. ಮಕ್ಕಳಿಲ್ಲದೆ ಕಷ್ಟಪಡೋರ್ಗೆ ಸಹಾಯ ಮಾಡಬೇಕು ಅನ್ನೋ ಆಸೆ, ಪ್ರೇರಣೆ ಬಲವಾಗಿ ಬಂತು.
ಅದಕ್ಕೇನಾ ಈಗ ಅವರು ಬೇರೆಯವರ ಮನೆಗೆ ಹೋಗಿ ಪೂಜೆ ಮಾಡ್ತಾ ಇರೋದು?
ಹೌದು, ಅದೇ ಈಗ ನಡೀತಾ ಇರೋದು. ಆ ವ್ಯಕ್ತಿ ಈಗ ಮರದ ತುಂಡನ್ನು ತಗೊಂಡು ಮಕ್ಕಳಾಗದ ದಂಪತಿಗಳ ಮನೆಗೆ ಹೋಗ್ತಾರೆ.
ಅವರ ಮನೆಯಲ್ಲೇ?
ಹೌದು, ಅವರ ಮನೆಯಲ್ಲೇ ಅವರ ಸೀರೆಯಿಂದ ಜೋಲಿ ಕಟ್ಟಿ ಅದರಲ್ಲಿ ಈ ತುಂಡನ್ನಿಟ್ಟು ಪೂಜೆ ಮಾಡ್ತಾರೆ, ಜೋಲಿ ತೂಗ್ತಾರೆ.
ಇದರ ರಿಸಲ್ಟ್ ಹೇಗಿದೆ ಅಂತ ಏನಾದ್ರೂ ವರದಿ ಇದೆಯಾ?
ಅಲ್ಲೇ ಸ್ಯಾಮ ಉದ್ವಿಕದ ಇದೆಯಾ? ಆ ಯೂಟ್ಯೂಬ್ ವಿಡಿಯೋ ಪ್ರಕಾರ ಕೊರೋನಾ ನಂತರದ ಈ ಕೆಲವು ವರ್ಷಗಳಲ್ಲಿ ಹೀಗೆ ಪೂಜೆ ಮಾಡಿಸ್ಕೊಂಡ ಸುಮಾರು 500ಕ್ಕೂ ಹೆಚ್ಚು ದಂಪತಿಗಳಿಗೆ ಮಕ್ಕಳಾಗಿವೆ.
500ಕ್ಕೂ ಹೆಚ್ಚ? ಇದು ನಂಬೋಕೆ ಕಷ್ಟ ಆಗತ್ತೆ.
ಹೌದು, ಸಂಖ್ಯೆ ದೊಡ್ಡದಿದೆ. ಇದು ಈ ಕಥೆಯ ಚಕ್ರವನ್ನು ಪೂರ್ಣಗೊಳಿಸುತ್ತೆ. ಒಂದು ಮರದ ತುಂಡು ಪವಾಡ ವಸ್ತುವಾಗಿ ಮರೆತು ಹೋಗಿ ಕಷ್ಟ ತಂದು ಮತ್ತೆ ಕನಸುಗಳಿಂದ ದೈವಿಕ ಸೂಚನೆಗಳಿಂದ ಮರುಶೋಧನೆಗೊಂಡು ಈಗ ನೂರಾರು ಜನರಿಗೆ ಭರವಸೆ ಆಗಿರೋದು. ಇದು ಒಂಥರ ನಂಬಿಕೆ ಹೇಗೆ ತಲೆಮಾರುಗಳಿಂದ ಹರಿಯುತ್ತೆ, ಕಷ್ಟದಲ್ಲಿ ಹೇಗೆ ಆಸರೆ ಆಗುತ್ತೆ, ಮತ್ತೆ ಹೇಗೆ ಜೀವಂತವಾಗುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ.
ನಿಜಕ್ಕೂ ಇದು ಹಲವು ವಿಷಯಗಳನ್ನು ನಮ್ಮುಂದೆ ಇಡುತ್ತೆ. ವೈಯಕ್ತಿಕ ನೋವು, ನಂಬಿಕೆ, ಪವಾಡದ ನಿರೀಕ್ಷೆ, ಮರೆವಿನ ಪರಿಣಾಮ, ಆಮೇಲೆ ಭರವಸೆ. ಮೂಲ ವಿಡಿಯೋ ಕೂಡ ಇಲ್ಲಿಗೆ ನಿಲ್ಲಿಸಿಲ್ಲ. ಕೆಲವು ಪ್ರಶ್ನೆಗಳನ್ನ ಕೇಳಿ ಮುಂದಿನ ಭಾಗದಲ್ಲಿ ಹೇಳ್ತೀವಿ ಎಂದಿದೆ. ಅಂದ್ರೆ ಆ ಮರದ ತುಂಡು ಈಗ ಎಲ್ಲಿಟ್ಟಿದ್ದಾರೆ, ಆ ವ್ಯಕ್ತಿಗೆ ದೇವರ ಆಜ್ಞೆ ಏನ್ ಬಂತು, ಅದನ್ನ ಕದಿಯೋಕ್ ಬಂದವ್ರಿಗೇನಾಯ್ತು, ಈ ಥರ.
ಹೌದು, ಆ ಪ್ರಶ್ನೆಗಳು ಹಾಗೆ ಉಳಿದಿವೆ.
ಇದೆಲ್ಲ ಕೇಳಿದ್ಮೇಲೆ ಒಟ್ಟಾರೆಯಾಗಿ ಇದರ ಅರ್ಥ ಏನು ಅಂತ ಯೋಚನೆ ಬರುತ್ತೆ.
ಖಂಡಿತ. ಮೂಲದಲ್ಲಿ ಕೇಳಿದ ಹಾಗೆ ನಮ್ಮ ಮನಸ್ಸಲ್ಲೂ ಅದೇ ಪ್ರಶ್ನೆ ಬರುತ್ತೆ, ಹೀಗೂ ಉಂಟಾ?
ಹೌದು.
ವಿಜ್ಞಾನಕ್ಕೆ ಸುಲಭವಾಗಿ ಸಿಗದ ಇಂತಹ ಘಟನೆಗಳು, ಅನುಭವಗಳು, ನಂಬಿಕೆಗಳು, ಆ ಲೋಕವೇ ಬೇರೆ. ಈ ಕತೆ ನಮ್ಮನ್ನ ಪವಾಡದ ಬಗ್ಗೆ ಮಾತ್ರ ಅಲ್ಲ, ಮನುಷ್ಯನ ನಂಬಿಕೆಯ ಶಕ್ತಿ, ಕಷ್ಟಗಳನ್ನ ಎದುರಿಸೋ ರೀತಿ, ಪರಂಪರೆಯ ಜೊತೆಗಿನ ಸಂಬಂಧ, ಇದರ ಬಗ್ಗೆ ಎಲ್ಲ ಯೋಚನೆ ಮಾಡೋ ಹಾಗೆ ಮಾಡುತ್ತೆ. ಬಹುಶಃ ಇಂತಹ ಕತೆಗಳ ನಿಜವಾದ ಮೌಲ್ಯ ಇರೋದೇ ಅವು ಕೇಳುವ ಪ್ರಶ್ನೆಗಳಲ್ಲಿ ಇರಬಹುದೇನೋ. ಇದು ಮುಂದಿನ ಚಿಂತನೆಗೆ ಒಂದು ವಿಷಯ.